ನಮಸ್ಕಾರ ಸ್ವಾಮಿಗಳೇ, ಆ, tulasidas ರ ಬಗ್ಗೆ ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ.
tulasidas ರಂದ್ರೆ ಅವರು ಒಬ್ಬರು ಸಿದ್ಧಿ ಪುರುಷರು, ಒಬ್ಬರು ಮಹಾತ್ಮರವರು.
ಹ್ಞೂ
ಈ ರಾಮಚರಿತ ಮಾನಸ ಅಂತೇಳಿ ramayana ಐತೆ, ಆ ramayana ಬರೆದು ಜಗತ್ತಿಗೆಲ್ಲ ಪ್ರಚಾರ ಮಾಡಿದವರು.
ಹ್ಞೂ ಹ್ಞೂ
ಅವ್ರ ಬಗ್ಗೆ ಹೇಳ್ಬೇಕಾದದ್ದ. tulasidas ರು ಅವರು ರಾಮ ದರ್ಶನ ಹೆಂಗಾತು ಅನ್ನೋದಕ್ಕೆ ಅದಕ್ಕೊಂದು ಕತೆ ಬರುತ್ತೆ.
ಅದೇ ಈಗ ಪ್ರಪಂಚದಲ್ಲಿದ್ರಲ್ವ, ಸಂಸಾರದಲ್ಲಿದ್ರಲ್ವ, ಅಲ್ಲಿಂದ ಪ್ರಾರಂಭ ಮಾಡಿ.
ಹಾಂ, ಅಲ್ಲ, ಅದನ್ನು ಹೇಳ್ತೀನಿ ಈಗ, ಅದನ್ನು ಹೇಳ್ತೇನೆ.
ಟರ್ನಿಂಗ್ ಪಾಯಿಂಟ್ ಇಲ್ಲೇ ಆಯಿತು. ಹ್ಞೂ
ಅವ್ರಿಗೆ ಎಲ್ಲ ಹೆಂಡ್ತಿ, ಅವರು ಮ ಇದು ಮಕ್ಕಳದ್ದೇನು ಪ್ರಸ್ತಾಪ ಇಲ್ಲ, ಅವ್ರಿಗೆ ಹೆಂಡ್ತಿದ್ಲು.
ಹ್ಞೂ ಹ್ಞೂ ಸಂಸಾರಿಗಳೇ.
ಹಾಂ, ಸಂಸಾರಸ್ಥರ ಅವರು. ದಿನ ಏನಪ್ಪ ಅಂದ್ರೆ ರಮಾನಂದರು ಅಂತ ಬರ್ತಾರೆ ಒಬ್ಬರು, ರಮಾನಂದರು.
ಹ್ಞೂ ರಾಮಾನಂದರು.
ಹಾಂ, ರಮಾನಂದ್ರ ಕಡೆಯಿಂದ ಉಪದೇಶ ತೊಗೊಂಡು ಅವರು ಬರ್ತಾರೆ. ಒಂದು ಗ್ರೂಪ್ ಬರುತ್ತೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಕಬೀರದಾಸರು ಅವ್ರ ಶಿಷ್ಯರ, ಇವರು ಅವ್ರ ಶಿಷ್ಯರ, ಹಿಂಗೆ ಬರ್ತಾರೆ. ಆ ಇದು ಎಲ್ಲ ಉತ್ತರ ಭಾರತದ ಕಡೆ ಇದ್ರು ಅವ್ರು. ಈ ರಮಾನಂದ್ರ ಅನ್ನುವಂಥವ್ರು ಈ ರಾಮಾನುಜಾಚಾರ್ಯರು ಏನಾಗಿ ಹೋದ್ರಲ್ಲ, ರಾಮಾನುಜಾಚಾರ್ಯರ ಮುಂದುವರೆದ ಪರಂಪರೆನ ಅದು ರಾಮಾನಂದ್ರದ್ದು.
ಹ್ಞೂ ಹಾಂ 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 ರಾಮಾನಂದರು.
ಅದರಿಂದ ಬಂದವರು ಇವ್ರು tulasidas ರು.
ಹ್ಞೂ
ಅದು ಅವ್ರಿಗೆ ರಾಮ ದರ್ಶನ ಹೆಂಗಾತು ಅಂತಂದ್ರೆ ಅದು ಕೊಂದೈತೆ. ಅವ್ರು ದಿನ ಬೆಳಗ್ಗೆ ಆದ ಕೂಡ್ಲೆ ನಾವು ಹೊರಗಡೆ ಹೋಗ್ತಿದ್ರು ಚೆಂಬು ತೊಗೊಂಡು.
ಹ್ಞೂ ಹ್ಞೂ
ಹೊರಗಡೆ ಹೋಗ್ತಿರ್ಬೇಕಾದ್ರೆ ಹೊರಗಡೆ ಹೋಗಿ ಅವರು ಸ್ವಲ್ಪ ನೀರು ಉಳ್ದಿರ್ತಾವಲ್ಲ, ಆ ನೀರನ್ನ ಏನೈತೆ ಅಲ್ಲೇ ಒಂದು ಗಿಡ ಇತ್ತು, ಹಾಂ, ಆಲದ ಮರನ, ಅದಕ್ಕೆ ಹಾಕಿ ಬರ್ತಿದ್ರು.
ಹ್ಞೂ ಆಲದ ಮರ. ಹ್ಞೂ ಹ್ಞೂ
ಅವ್ರು ಎದಕ್ಕೆ ಹಾಕ್ತಿದ್ರು ಅಂದ್ರೆ ಇದು ನೀರು ವೇಸ್ಟ್ ಯಾಕೆ ಮಾಡೋದು, ಈ ಗಿಡಕ್ಕೆ ಹಾಕಿದ್ಮ್ಯಾಗ ಗಿಡ ತೊಗೊಳತ್ತಲ್ಲ ಅಂತ ಹಾಕವ್ರು ಅವ್ರು.
ಹಾಕೋರು. ಹ್ಞೂ
ಅದನ್ನು ಹಿಂಗೆ ಹಾಕ್ತಿರ್ಬೇಕಾದ್ರೆ ಅದು ಮುಂದೆ ಸ್ವಲ್ಪ ದಿನಗಳು ಸ್ವಲ್ಪ ತಿಂಗಳು ಗಚ್ಚಿದ ಮ್ಯಾಗ ಆ ನೀರು ಯಾಂತ್ರಿಕವಾಗಿ ಕೆಲಸ ಮಾಡಿತು.
ಹ್ಞೂ ಹ್ಞೂ
ಅವ್ರು ಎಷ್ಟೊತ್ತಿಗೆ ಹೋಕ್ಕಿದ್ರು ಈಗಿನ ಗತೆ ಎಂಟು ಗಂಟೆ ಹತ್ತು ಗಂಟೆಗೆ ಹೋಕ್ಕಿದ್ದಿಲ್ಲ.
ಹ್ಞೂ ನಶಿನಾಗ
ಸೂರ್ಯ ಹೊತ್ತು ಹೊಂಡೋದಕ್ಕಿಂತ ಮುಂಚೆನೇ ತಮ್ಮದು ಏನು ಹೊರಗಡೆ ಹೋಗುವಂಥ ಕ್ರಿಯೆ ಸ್ನಾನ ಮುಗಿಸ್ಕೊಂಡ್ ಬಂದ್ಬಿಡೋರು.
ಹ್ಞೂ ಹ್ಞೂ ನಾಲ್ಕೂವರೆ ಐದು ಅನ್ನೋದ್ರೊಳಗೆ ನಿಮಿಷ ಹ್ಞೂ
ಹಾಂ ಐದು ಹೊಡೆದ ಮುಗಿಸ್ಕೊಂಡ್ ಬಂದ್ಬಿಡೋರು. ಇನ್ನೂ ಸ್ವಲ್ಪ ಮಬ್ಬು ಇರುತ್ತೆ ಅವಾಗ.
ಮಬ್ಬಿರ್ತಿತ್ತು.
ಅಂಥ ಟೈಮ್ನಾಗ ಅಲ್ಲಿ ಆ ಗಿಡದಾಗಿದ್ದ ಒಂದು ಪಿಸಾಚಿ ಇಳ್ದು ಬಂತು.
ಹ್ಞೂ ಹ್ಞೂ
ಇವ್ರು ನೀರು ಹಾಕಿದ್ ಗುಟ್ಲೆ. ಅದು ಏನಂತ ಎಷ್ಟು ದಿನ ಏನಪ್ಪ ನನಗೆ ನೀರಿಲ್ದ ಕುಂತಿದ್ದೆ, ಕುಡಿಯಾಕ ನೀರು ಕೊಟ್ಟಿದ್ದಿ ಅದಕ್ಕೆ ನಿನಗೇನು ಬೇಕು ಕೇಳಿ ವರ ಕೊಡ್ತೀನಿ ಅಂತದ ಪಿಸಾಚಿ.
ಹ್ಞೂ ಹ್ಞೂ ಹ್ಞೂ
ನೀ ಯಾರಂತ ಇವ್ರು ಕೇಳಿದ್ರು. ಮನುಷ್ಯನ ಹಂಗನ ಕಾಣ್ತತಿ, ಮನುಷ್ಯ ಅಂತೂ ಅಲ್ಲ.
ಮನುಷ್ಯ ಅಂತೂ ಅಲ್ಲ.
ನೀ ಯಾರು ಅಂದ್ಬಿಟ್ಲೆ ನಾ ಇಂಥ ಪಿಸಾಚಿ ಹಿಂಗೆ ಸತ್ತು ಹಿಂಗೆ ಹಿಂಗೆ ನಾ ಇಂಥವಾಗಿದ್ದೆ ಹಿಂಗಿದ್ದೆ ಹಿಂಗೆ ಬದುಕಿದೆ ಹಿಂಗೆ ಬಾಳಿ ಬದುಕಿ ಸತ್ತು ಹಿಂಗೆ ಆಗಿನಿ ಗಿಡದಾಗ ಕುಂತೀನಿ ಅಂತ ಹೇಳ್ತದ.
ಹ್ಞೂ
ಆಲದ ಗಿಡದಾಗ ಹೆಚ್ಚಾಗಿ ಪಿಸಾಚಿಗಳು ಇರ್ತಾವೆ.
ಹ್ಞೂ ಇರ್ತವೆ ಸಹಜವಾಗಿ.
ಅದಕ್ಕೆ ನಾನು ನೀರು ಇಲ್ಲ ಕುಂತಿದ್ನೆ ನೀ ನೀರು ಕೊಟ್ಟದ್ದು ನಾನು ಕುಡ್ದೀನಿ ನಾನು.
ಹ್ಞೂ ಹ್ಞೂ
ಅದಕ್ಕೆ ನಿನಗೆ ಬೇಕಾದ ವರ ಕೊಡ್ಬೇಕಂತ ಬಂದೀನಿ ಅಂತಂದು ದಿಮಾಗ್ ಇವ್ರು ಏನಂದ್ರು, ನನಗೆ ಏನು ವರ ಕೊಡ್ತಿದ್ದೆ ನೀ ಏನು ಕೇಳ್ತಿ ಕೊಡ್ತೀನಿ, ಸಂಪತ್ತು ಬೇಕಂದ್ರೆ ಕೊಡ್ತೀನಿ, ಮತ್ತೊಂದು ಬೇಕಂದ್ರೆ ಕೊಡ್ತೀನಿ, ಇನ್ನೊಂದು ಬೇಕಾದ್ರೆ ಏನು ಕೇಳಿದ್ ಕೊಡ್ತೀನಿ.
ಹ್ಞೂ
ಇವರು ನನಗೆ ಯಾವ ಸಂಪತ್ತು ಬೇಡ ಏನೂ ಬೇಡ ನನಗೆ ರಾಮ ದರ್ಶನ ಆಗ್ಬೇಕು.
ಹ್ಞೂ ಹ್ಞೂ
ಅದು ಅಂತ ರಾಮ ದರ್ಶನ ಮಾಡಿಸುವಷ್ಟು ಯೋಗ್ಯತೆ ನನಗಿಲ್ಲ. ಇಲ್ಲಿ ನನಗೆ ಬೇಕಾಗಿದ್ದದ ಅದನ್ನು ನಿನಗೆ ಕೊಡೋದಾರು ಕೊಡ ಅಂದ್ರು ಅವರು.
ಹ್ಞೂ ಹ್ಞೂ
ರಾಮ ದರ್ಶನ ಮಾಡುವಷ್ಟು ಯೋಗ್ಯತೆ ನನಗಿಲ್ಲ, ಆದ್ರೆ ಒಂದು ದಾರಿ ಹೇಳ್ತೀನಿ, ಅದನ್ನು ನೀ ಮಾಡಿದ ರಾಮ ದರ್ಶನ ಆಗತ್ತೆ ನನಗೆ.
ಹ್ಞೂ
ಇದನ್ನ ಏನೈತಲ್ಲ ಇದನ್ನು ಆಮೇಲೆ ಹೇಳ್ತೀನಿ.
ಹ್ಞೂ
ಈ ಪಿಸಾಚಿ ಸಂಬಂಧಪಟ್ಟದ್ದು ಅಷ್ಟು ವಿಚಾರ ಹೇಳ್ತೀನಿ.
ಹ್ಞೂ
ಪಿಸಾಚಿ ಆ ನೀರು ಕುಡಿದ್ಬಿಟ್ಲೆ ಯಾಕೆ ಬಂತು
ಹ್ಞೂ
ಅಂದ್ರೆ ಅದು ಒಂದು ಮನುಷ್ಯ ಏನೋ ಇದ್ದದ್ದು ಏನೋ ಒಂದು ತಪ್ಪು ಮಾಡಿ ಅದು ಭೂತ ಆಗೈತಿ ಹಾಗೆ ಆ ಗಿಡ ಸೇರ್ಕೊಂಡು ಕುಂತೈತಿ.
ಹ್ಞೂ ಹ್ಞೂ
ಹೆಚ್ಚಾಗಿ ಆಲದ ಗಿಡಗಳಿಗೆ ಅಂಥ ಭೂತ ಇರ್ತಾವೆ, ಜಾಲಿ ಗಿಡಕ್ಕೂ ಇರ್ತಾವೆ, ಕರೆ ಜಾಲಿ ಗಿಡಕ್ಕೆ.
ಭೂತಗಳು ಇರ್ತವೆ ಹೌದು ಹ್ಞೂ
ಒಂದು ಮಾಂತ್ರಿಕ ಕ್ರಿಯೆ ಬರುತ್ತೆ ಮಂತ್ರವಿದ್ಯೆದಾಗ ಐತೆ ಅದು.
ಹ್ಞೂ ಹ್ಞೂ
ನೀವು ಹೊರಗಡೆ ಹಿಂಗೆ ಹೋದ ಟೈಮ್ನಾಗ ಅದು ದಿನ ಒಂದೇ ಜಾಗದಾಗ ಕುಂತು ಆಮೇಲೆ ನೀರು ಉಳ್ದದ್ದನ್ನು ಹೋಗಿ ಅದಕ್ಕೆ ಆ ಗಿಡಕ್ಕೆ ಹಾಕಿದಾಗ ಆ ಗಿಡದನ್ನು ಪಿಸಾಚಿ ಅದನ್ನು ತೊಗೊಳತ್ತೆ.
ಹ್ಞೂ ಹ್ಞೂ
ಇದು ಕೆಲವೊಂದು ಮಂತ್ರವಿದ್ಯೆದ ಕೆಲವೊಂದಿಷ್ಟು ವಿಧಿವಿಧಾನದಾಗ ಬರುತ್ತೆ ಅದು.
ಅಂದರೆ ನಲವತ್ತೆಂಟು ದಿವಸ ನಲವತ್ತೊಂದು ದಿವಸ ಒಂದು ಮಂಡಲ ಅಂತಂದು ಹ್ಞೂ ಮಾಡಿದಾಗ
ಅವಕ್ಕೆ ನಿಯಮ ಅದಾವ. ಹಂಗಿದ್ದಾಗ ಇದು ಇವರು ಬಹುಶಃ ನಲವತ್ತೆಂಟು ದಿನ ಆಗಕ್ಕೆ ಬಂದಿರ್ಬೇಕು.
ಹ್ಞೂ
ಹಂಗಾದಾಗ ಅದು ಏನೈತಿ ಪ್ರತ್ಯಕ್ಷ ಇವ್ರಿಗೆ ಕೂಡ ಮಾತಾಡೈತಿ.
ಹ್ಞೂ
ಮತ್ತು ಪಿಸಾಚಿ ಆ ನೀರ ಯಾಕೆ ಕುಡಿತೈತಿ ಅಂದ್ರೆ ಪಿಸಾಚಿಗೆ ಅನ್ನ ಮುಟ್ಟಕ್ಕಾಗಲಿ ಅಥವಾ ನೀರು ಕುಡಿಯೋಕ್ಕಾಗಲಿ ಅಧಿಕಾರ ಇಲ್ಲ.
ಹ್ಞೂ
ಪಿಸಾಚಿ ವಾಸ ಎಲ್ಲಿ ಇರುತ್ತೆ ಗೊತ್ತನ?
ಹ್ಞೂ
ಯಾವ ಮನೆಯೊಳಗೆ ವೇದ ಮಂತ್ರ ಉಚ್ಚಾರಣೆ ಹಾಕಿರೋದಿಲ್ಲ, ಯಾವ ಮನೆಯೊಳಗೆ ನಿತ್ಯ ಕರ್ಮಾದಿಗಳು ಏನಪ್ಪ ಅಂತ ದೈವಾನುಷ್ಠಾನ ಇಲ್ಲದ ನಡೀತಿರ್ತಾವು, ಯಾವ ಮನೆಯೊಳಗೆ ಗುರು ಹಿರಿಯರಿಗೆ ಕಿಮ್ಮತ್ತಿರೋದಿಲ್ಲ, ಯಾವ ಮನೆಯೊಳಗೆ ಮಾಂಸಾಹಾರ ತಯಾರು ಮಾಡ್ತಿರ್ತಾರೆ, ಯಾವ ಮನೆಯೊಳಗೆ ಕುಂತ ಸರಾಯಿ ಕುಡಿತಿರ್ತಾರೆ, ಆ ಮನೆಯೊಳಗೆ ಭೂತ್ ಪಿಸಾಚಿಗಳ ಪ್ರವೇಶ ಆಗಕ್ಕೆ ಪೂರ್ತಿ ಪರ್ಮಿಷನ್ ಇರುತ್ತೆ.
ಹ್ಞೂ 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 ಪರ ಪೂರ್ತಿ ಪರ್ಮಿಷನ್ ಇದೆ
ಹಾಂ ಯಾವ ಮನೆಯೊಳಗೆ ಯಾಂದ್ರನ್ನ ಉಣ್ತಿರ್ತಾರೆ, ಯಾಂಜಲ ಅನ್ನ ಅಂದ್ರೆ ಗೊತ್ತಾಗತ್ತಲ್ಲ?
ಹ್ಞೂ ಹ್ಞೂ ಹೌದು.
ಯಾಂಜಲ ಅನ್ನ ಅಂತಿರ್ತಾರೆ.
ಹ್ಞೂ
ಅಲ್ಲಿ ಏನಪ್ಪ ಅಂತಂದ್ರೆ ಭೂತ್ ಪಿಶಾಚಿಗಳು ಪ್ರವೇಶ ಆಗಕ್ಕೆ ಪೂರ್ತಿ ಅಧಿಕಾರ ಇರುತ್ತೆ.
ಹ್ಞೂ
ಮತ್ತು ಈ ಎಲ್ಲ ಪದಾರ್ಥಗಳು ಅದ್ರ ಮ್ಯಾಗ ಎಲ್ಲ ಪದಾರ್ಥಗಳ ಮ್ಯಾಗೂ ಅದಕ್ಕೆ ಅಧಿಕಾರ ಐತಿ.
ಹ್ಞೂ ಹ್ಞೂ ಹ್ಞೂ
ಯಾಂಜಲ ಅನ್ನ ತಿನ್ನಕ್ಕೆ ಅಧಿಕಾರ ಐತಿ. ಆಮೇಲೆ ಮನುಷ್ಯನ ಇಂದ್ರಿಯ ಮತ್ತು ಮತ್ತು ಮಲ ಮೂತ್ರ, ಈ ಡೇಟ್ ಬಂದಾಗ ರಕ್ತ ಬರುತ್ತಲ್ಲ ಅದರ ಸ್ಮೆಲ್ಲಿಗಂತ ದೌಡ್ ಓಡಿ ಬರ್ತಾವಂತವು ಹುಡುಕ್ಯಾಡ್ಕೊಂತ.
ಹ್ಞೂ ಓ ಹ್ಞೂ
ಅದೆಲ್ಲ ಪಿಸಾಚಿ ಆಹಾರ ಇವು.
ಹ್ಞೂ ಹ್ಞೂ
ಮೂಗಿನ ಸಿಂಬಳ ಇದನ್ನೆಲ್ಲ ತಿಂತಾವು ಪಿಸಾಚಿ.
ಪಿಶಾಚಿಗಳು.
ಆಮೇಲೆ ಏನಪ್ಪ ಅಂದ್ರೆ ಇದು ಕುಂಡಿ ತೊಳ್ಕೊಂಡು ನೀರು ಇದನ್ನು ಕುಡಿತಾವು.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಈ ಅನ್ನ ತಯಾರು ಮಾಡಿದ್ದು ಆಗ ಆಗಿದ್ದು ಅಥವಾ ದೇವರಿಗೆ ನೈವೇದ್ಯಕ್ಕೆ ಹಿಡಿದದ್ದನ್ನು ಮುಟ್ಟಕ್ಕೆ ಅವಕ್ಕೆ ಅಧಿಕಾರ ಇಲ್ಲ.
ಹ್ಞೂ ಹ್ಞೂ
ಅದನ್ನು ಮುಟ್ಟಕ್ಕೆ ಹೋದ್ರೆ ಆ ಕಣ್ಣಿಗೆ ಕಾಣದೇ ಇರುವಂಥ ಬೆಂಕಿ ಬರುತ್ತೆ ಅಲ್ಲಿ ಅದು ಪಿಸಾಚಿ ಕಣ್ಣಿಗೆ ಕಾಣುತ್ತೆ, ಮನುಷ್ಯರಿಗೆ ಕಾಣೋದಿಲ್ಲ.
ಹ್ಞೂ ಮನುಷ್ಯರಿಗೆ ಕಾಣಲ್ಲ ಹ್ಞೂ
ಹಾಂ ಇನ್ನು ನೀರು ಯಾವುದೋ ನದಿ ಹರಿತಿತ್ತು, ಕೆರೆ ಇತ್ತು, ಅಲ್ಲಿ ಹೋಗಿ ಆ ಕೆರೆಗೆ ಹೋಗಿ ನೀರು ಕುಡಿಬೇಕು ಅಂದ್ರೆ ಅಲ್ಲಿ ಕೆಲವೊಂದು ದೈವಶಕ್ತಿಗಳು ಆ ಕೆರೆ ಕಾಯ್ತಿರ್ತಾವೆ.
ಹ್ಞೂ
ಮನುಷ್ಯನಿಗೆ ಪ್ರಾಣಿಗಳಿಗೆ ಮಾತ್ರ ಅಲ್ಲಿ ಪ್ರವೇಶ ದೇವತಾ ಆತ್ಮಗಳಿಗೆ ಮಾತ್ರ ಪ್ರವೇಶ, ಭೂತ ಪ್ರೇತಗಳಿಗೆ ಅಲ್ಲಿ ಪ್ರವೇಶ ಇಲ್ಲ ಅವು ಹೋದ್ವಪ್ಪ ಅಂದ್ರೆ ಅಲ್ಲಿರುವಂಥ ಕೆಲವೊಂದಿಷ್ಟು ಶಕ್ತಿಗಳು ಇವ್ರನ್ನ ಓಡಿಸ್ಬಿಡ್ತಾವೆ.
ಹ್ಞೂ ಇವಕ್ಕೆಲ್ಲ ಭೂತ್ ಪ್ರೇತ ಹ್ಞೂ ಓಡಿಸ್ಬಿಡ್ತಾವೆ ಹ್ಞೂ
ಅದಕ್ಕಾಗಿ ಅದ್ರ ಸನಿಹಕ್ಕೆ ಹೋಗೋದಾಗೋದಿಲ್ಲ. ಮತ್ತು ಆ ನೀರು ಮುಟ್ಟಕ್ಕೆ ಇವಕ್ಕೆ ಅಧಿಕಾರ ಇಲ್ಲ.
ಹ್ಞೂ ಹ್ಞೂ
ನದಿ ನೀರಿಗೆ ಆದರೂ ಅಷ್ಟ
ಹ್ಞೂ
ಬೇರೆ ಸಮುದ್ರ ನೀರಿಗೆ ಆದರೂ ಅಷ್ಟ. ಅಲ್ಲಿ ನದಿ ತನಕ ಹೋಗ್ಬೋದು ಆ ನೀರು ಕುಡಿಯೋಕೆ ಇವಕ್ಕೆ ಅಧಿಕಾರ ಇಲ್ಲ.
ಹ್ಞೂ ಭಾಳಷ್ಟು ಜನ ಹೇಳ್ತಿರ್ತಾರೆ ನದಿ ದಂಡೆಯಲ್ಲೇ ಕುಂತಿರ್ತವೆ ಅಂತಂದು ಹೇಳೋದಕ್ಕೆ ಹಾಂ
ನದಿ ದಂಡೆಗೆ ಕುಂತಿರ್ತಾವೆ. ನದಿ ದಂಡೆಗೆ ಕುಂತು ಇವ್ರು ನದಿಗೆ ಹೋಗಿ ಜಳಕ ಮಾಡಿ ಎದ್ದು ಬರ್ತಾರಲ್ಲ ಇವ್ರ ಮೈಗೆ ಅಂಟ್ಕೊಂಡು ನೀರು ಕುಡಿತಾವು ಅವು.
ಹಾಂ ಹ್ಞೂ ಹ್ಞೂ ಹ್ಞೂ
ಇವ್ರ ಮೈಗೆ ನೀರು ಅಂಟ್ಕೊಂಡಿರುತ್ತಲ್ಲ ಆ ಅಂಟ್ಕೊಂಡ ನೀರನ್ನು ಕುಡಿತಾವು ಅವು.
ಹ್ಞೂ
ಮತ್ತು ಯಾಂಜಲ ಆಗಿರುತ್ತಿಲ್ಲ ಆ ನೀರಿನಾಗ ಒಟ್ಟು ಬೆವ್ರು ಮಿಕ್ಸ್ ಆಗಿರುತ್ತೆ ಬೆವ್ರು ಮಿಕ್ಸ್ ಆದ್ರೆ ಯಾಂಜಲ ಆದಂಗೆ ಆ ನೀರು ಕುಡಿತಾವು.
ಹ್ಞೂ ಹಾಂ ಎಂದ್ಲ ಹ್ಞೂ ಹ್ಞೂ
ಈ ನದಿಗೆ ಹೋಗಿ ಡೈರೆಕ್ಟ್ ನೀರು ಕುಡಿಯಂಗಿಲ್ಲ.
ಹ್ಞೂ
ಅಲ್ಲಿ ಕೆಲವು ದೇವತಾ ಶಕ್ತಿಗಳು ಇದನ್ನು ಮುಟ್ಟ ಕೊಡೋದಿಲ್ಲ.
ಹೌದು.
ಆ ಶಕ್ತಿ ಕಣ್ಣಿಗೆ ಕಾಣಂಗಿಲ್ಲ, ಇವು ಕಣ್ಣಿಗೆ ಕಾಣಂಗಿಲ್ಲ ಕಣ್ಣಿಗೆ ಕಾಣದೇ ಇರುವಂಥ ಶಕ್ತಿ ಕಣ್ಣಿಗೆ ಕಾಣದೇ ಇರುವಂಥ ಶಕ್ತಿನ ಓಡಿಸ್ತಾವು.
ಹ್ಞೂ ಹ್ಞೂ
ಈ ಕಾರಣಕ್ಕೆ ಅವು ಏನು ಮಾಡ್ತಾವು, ಇದನ್ನು ಇಂಥದನ್ನು ನೀರು ಕುಡಿತಿರ್ತಾವೆ.
ಹ್ಞೂ
ಇನ್ನು ಮನೆ, ಈಗ ಗೃಹಸ್ಥರ ಮನೆಗಳು ಇರ್ತಾವೆ.
ಹ್ಞೂ
ಆ ಮನೆಯೊಳಗೆ ಏನೈತಿ, ಭೂತ ಪಿಶಾಚಿಗಳು ಪ್ರವೇಶ ಆಗಂಗಿಲ್ಲ.
ಹ್ಞೂ
ಎಲ್ಲಿ ಅಂದ್ರೆ ಆ ಮನೆಯೊಳಗೆ ದಿನನಿತ್ಯ ಪೂಜೆ ಪುನಸ್ಕಾರ ನಡೀತಿದ್ರೆ ವೇದ ಮಂತ್ರ ಉಚ್ಚಾರಣೆ ಆಕಿತ್ತಂದ್ರೆ ಉಚ್ಚಾರಣೆ ಅವ್ರು ಬಾಯಲ್ಲೇ ಮಾಡ್ಬೇಕಂತಿಲ್ಲ ಒಂದು ಮೈಕಿ ಇದನ್ನು ಮಾಡಿ ಆನ್ ಮಾಡಿ ಅವು ಸಿಡಿ ಚಾಲೂ ಮಾಡಿ ಇಟ್ರೆ ನಮ್ಮ ವೇದ ಮಂತ್ರ ಹೇಳುತ್ತೆ ಯಾವುದೋ ಒಂದು ಶ್ಲೋಕನಾರು ಹೇಳ್ತಾವಿಲ್ಲ.
ಹ್ಞೂ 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 ಹಾಂ ಹ್ಞೂ
ಅಂಥ ಮನೆಯೊಳಗೆ ಭೂತ ಪ್ರೇತ ಬರಂಗಿಲ್ಲ, ಅವು ಅಲ್ಲೇ ಹೊಸಲೆ ಹೊರಗೆ ನಿಂತು ಬಿಡ್ತಾವೆ.
ಹ್ಞೂ
ಮತ್ತು ಇವು ಯಾವ ಮಾಡದೇ ಇರುವಂಥ ಮನೆಗಳು ಇರ್ತಾವಲ್ಲ, ಮುಯ್ಯದು ಏನೈತೆ ಬಂದ್ರೆ ರಾತ್ರಿ ಮಕ್ಕೊಂಡ್ರು ಉಂಡು ಮಕ್ಕೊಂತಾರ, ಮುಂಜಾನೆ ಜಳಕ ಮಾಡಿ ಮತ್ತೆ ಆಫೀಸ್ಗೆ ಹೋಗೋದು.
ಹ್ಞೂ ಅದೇ ಪಿಶಾಚಿಗಳ ಥರ ಇವ್ರದ್ದು ಜೀವನ ನಂಗೆ ಹ್ಞೂ
ಮತ್ತೆ ಬರೋದು. ಮತ್ತೆ ಏನಪ್ಪ ಅಂದ್ರೆ ಕೆಲಸ ಮಾಡಿ ಬಂದು ದಣ್ಕೊಂಡಿರ್ತಾರೆ, ಉಂಡು ಮಕ್ಕೊಳ್ಳೋದು.
ಹ್ಞೂ
ಮುಂಜಾನೆ ಊಟ್ಲೆ ಅವಸರ ಅವಸರ ಜಳಕ ಮಾಡಿ ಬಾಯಿಗೆ ಏನು ಸಿಗುತ್ತಾ ಕೈಗೆ ಏನು ಸಿಗುತ್ತಾ ಅಂತ ತಿಂದು ಹೊಟ್ಟೆ ತುಂಬಿಸ್ಕೊಂಡು ಮತ್ತೆ ಓಡಿ ಹೋಗೋದು.
ಹೋಗ್ತಿರೋದು ಹ್ಞೂ
ಆಮೇಲೆ ಮತ್ತೆ ಬರೋದು.
ಹ್ಞೂ
ಯಾವ್ದು ಒಂದು ದೇವ್ರ ನಾಮಸ್ಮರಣೆನೂ ಇಲ್ಲ, ಯಾವ ಶ್ಲೋಕನೂ ಇಲ್ಲ, ಸ್ತೋತ್ರನೂ ಇಲ್ಲ ಈ ಟೈಪ್ ಬದುಕಕತ್ತೀರ ಅಂದ್ರೆ ಅವ್ರ ಮನೆಯೊಳಗೆ ಪಿಸಾಚಿ ಬರ್ತಾವೆ.
ಸ್ನಾನ ಸ್ನಾನ ಇಲ್ಲ, ಪೂಜೆ ಇಲ್ಲ, ಪುನಸ್ಕಾರ ಇಲ್ಲ ಅಂದರೆ
ಆ ಸ್ನಾನ ಮಾಡ್ತಾರೋ ಇಲ್ಲ ಮೂರು ದಿನಕ್ಕೊಮ್ಮೆ ಮಾಡ್ತಾರೋ ಗೊತ್ತಿಲ್ಲ.
ಹ್ಞೂ ಅಂದರೆ ಇಂಥವ್ರ ಮನೆಗೆ ಪಿಶಾಚಿಗಳು ಅಂಟ್ಕೊಂತವೆ.
ಹಾಂ ಎಲ್ಲಿ ಜಾಗದಾಗ ಗಲೀಜು ಇರುತ್ತೆ ಅಲ್ಲಿ ಬರ್ತಾವೆ ನೋಡವು.
ಹಾಂ, ಎಲ್ಲಿ ಗಲೀಜು ಇರುತ್ತೆ ಅಲ್ಲಿ ಬರ್ತವೆ
ಗಲೀಜು ಇರುತ್ತೆ, ಮಾಂಸಾಹಾರ ತಯಾರು ಮಾಡುವಂಥ ಜಾಗ.
ಹ್ಞೂ.
ಮತ್ತು ಇವು ಹೇಳಿದ್ನಲ್ಲ ಆಗಲೇ, ಅಂಥ ಜಾಗದಾಗ ಅವು ಎಂಟ್ರಿ ಅದಾವು, ಬರ್ತಾವು.
ಹ್ಞೂ. ಹ್ಞೂ.
ಅಂದ್ರೆ ಅದು ಮಾಂಸ ತಿ ಮಾಂಸನ ತಿನ್ನತ್ತದ ಪಿಸಾಚಿ.
ಹ್ಞೂ.
ಸತ್ತ ಪ್ರಾಣಿ ಮಾಂಸ ಇರ್ಬೋದು, ಬೇಯಿಸಿದ ಮಾಂಸ ಇರ್ಬೋದು, ಅಂತ ತಿನ್ನಕ್ಕೆ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂದ್ರೆ ನೀವು ಯಾವ ತಿಂತಾನೆ ಇವನೊಳಗೆ ಸೇರ್ಕೊಂಡು ತಿಂದು ಹೋಗುತ್ತೆ.
ಹಾಂ, ಹಲವಾರು ಸಮಸ್ಯೆಗಳನ್ನ ನೋಡಿದ್ದೀನಿ.
ಹಾಂ
ಆ ವ್ಯಕ್ತಿ ಆ, ಮೈಯಲ್ಲಿ ಬಂದಾಗ ವಿಚಿತ್ರವಾಗಿ ಹಸಿಮಾಂಸನ ತಿನ್ನಕ್ಕೆ ಸ್ಟಾರ್ಟ್ ಮಾಡಿರ್ತಾನೆ.
ಹಾಂ ಹ್ಞೂ ಅದು ವಿಚಿತ್ರ ಕೆಲವು ವರ್ತನೆ ಮಾಡಂಗಿಲ್ಲ.
ನಾನು ಕೆಲವರು ಉದಾಹರಣೆ ಎಲ್ಲ ನೋಡಿದ್ದೀನಿ. ಹಾಂ.
ಕೆಲವು ಏನಿರ್ತಾವೆ ನಾರ್ಮಲಾಗೇ ಇರ್ತಾರೆ. ನಾರ್ಮಲಾಗಿ ಇದ್ದು ಅದನ್ನು ಇವ್ರೊಳಗೆ ಅವು ಎಂಟ್ರಿ ಆಗಿ ಇವ್ರ ಬಾಯಿ ಮುಖಾಂತರನ ತಿಂದು ಅವು ಮತ್ತೆ ಹೋಗೋದ ರೊಕ್ಕವಿಲ್ಲ ಅಂದ್ರೆ ಅಲ್ಲಿ ಯಾರು ಇರ್ತಾವೆ.
ಅಲ್ಲೇ ಇರ್ತವೆ, ಹ್ಞೂ.
ಈ ಟೈಪ್ ಐತೆ. ನನ್ನ ಮುಂದೆ ಏನೋ ಇನ್ನೊಂದು ಎಲ್ಲಿಗೆ ಬಂದಿದ್ದೆ.
ಹ್ಞೂ.
ಯಾವ ವಿಚಾರ ಅದ?
ಅ- ಅದೇ ಈ- ಈಗ ಸದ್ಯ ನಾವು ಸ್ಟಾರ್ಟ್ ಮಾಡಿರೋದು ಇವ್ರದ್ದು rama ನ ದರ್ಶನ ಅನ್ನಕ್ಕೆ.
ಹಾಂ, rama ನ ದರ್ಶನ.
ಹ್ಞೂ.
rama ನ ದರ್ಶನ ಅಂತಂದ್ರೆ tulasidas ರಿಗೆ ಅದು ಭೇಟಿಯಾಗಿ ಏನು ಬೇಕು ಅಂತ ಕೇಳ್ತೈತೆ.
ಹ್ಞೂ. ಹ್ಞೂ.
ಆ, ರಾಮ ದರ್ಶನ ಆಗ್ಬೇಕು.
ಹ್ಞೂ.
ರಾಮ ದರ್ಶನ ಆಗ್ಬೇಕು ಅಂತಂದ್ರೆ ನೀವೊಂದು ಕೆಲಸ ಮಾಡು, ದಿನನಿತ್ಯ ಹೇಗಿದ್ದಾನೆ ಸಂಜೆ ಮುಂದೆ ramayana ಓದ್ತೀಯಲ್ಲ, ramayana ಹೇಳಿದಾಗ ramayana ಕೇಳೋಕೆ ಎಷ್ಟೋ ಮಂದಿ ಬರ್ತಾರೆ.
ಹ್ಞೂ. ಹ್ಞೂ ಹ್ಞೂ.
ಆ ಮಂದಿ ಬಂದ ಟೈಮ್ನಾಗ ಅತಿ ಹಿಂದಿನ ಸಾಲಿನಾಗ ಒಂದು ಮೂಲ್ಯಾಗ ಒಬ್ಬ ಮುದುಕ್ ಕುಂತಿರ್ತಾನೆ.
ಹ್ಞೂ.
ಒಬ್ಬ ಮುದುಕ ಎಲ್ಲ ಅರಿಬಿ ಹರಿದ ಅರಿಬಿ ಹಾಕ್ಕೊಂಡು ಒಂದು ಮುದುಕ್ ಕುಂತಿರ್ತಾನೆ.
ಹ್ಞೂ.
ಆ ಮುದುಕನ ಹಿಡ್ಕೊ ನಿನಗೆ ರಾಮ ದರ್ಶನ ಆಗುತ್ತೆ ಅಂತ ಹೇಳಿದ್ಬಿಟ್ಲಿನ tulasidas ರು ಏನು ಮಾಡ್ತಾರೆ, ಆವತ್ತಿನ ದಿನ ಆ ಪಿಸಾಚಿ ಅದನ್ನು ಕೇಳ್ಕೊಂಡು ಮಾತು ಮುಗಿದ್ಮ್ಯಾಗ ಬಂದು ತಮ್ಮ ಇದ್ರೊಳಗೆ ತಮ್ಮ ಮ- ಮನೇನ ಆಶ್ರಮ ಟೈಪ್ ಮಾಡಿರ್ತಾರೆ.
ಹ್ಞೂ. ಹ್ಞೂ. ಆಶ್ರಮದವ್ರು, ಹ್ಞೂ.
ಆಶ್ರಮ ಟೈಪ್ ಮಾಡಿರ್ತಾರೆ. ಅಲ್ಲಿ ಏನೈತಿ ramayana ಅವತ್ತಿಂದ ಹೇಳ್ಬೇಕಂತ ವಿಚಾರ ಮಾಡಿ ಚಾಲೂ ಮಾಡ್ತಾರೆ.
ಹ್ಞೂ.
ಆ ಮನುಷ್ಯನ್ಗೆ ಲಕ್ಷ ಕೊಟ್ಟು ನೋಡ್ಕೊಂತಿರ್ತಾರೆ ಅವರು.
ಹ್ಞೂ.
ಅವನು ಎಲ್ಲರ್ಕಿಂತ ಮೊದಲ ಬಂದು ಕುಂತಿರ್ತಾನೆ.
ಹ್ಞೂ.
ಅವತ್ತಿನ ramayana ನ ಅವ ಮುದುಕನ ಸಲಗ ಹೇಳಕತ್ತಾರ ಅನ್ನುವಂಗೆ ಅವನ್ನ ನೋಡ್ಕೊಂತ ಹೇಳ್ತಿರ್ತಾರೆ.
ಹ್ಞೂ.
ಎಲ್ಲ ramayana ಕೇಳಿ ಎದ್ದು ತಮ್ಮ ತಮ್ಮ ಮನೆಗೆ ಹೋಗ್ತಾರ.
ಹ್ಞೂ.
ಅವ ಮುದುಕನ ಎದ್ದು ಅವನು ಹೊಕ್ಕನ.
ಹ್ಞೂ.
ಎಲ್ಲರೂ ತಮ್ಮ ತಮ್ಮ ಮನ್ಯಾಗ ಒಳಗೆ ಸೇರ್ಕೊಂಡು ಬಾಗಿಲ ಮುಚ್ಕೊಂತಾರ.
ಹ್ಞೂ.
ಇವನ್ ಏನು ಮಾಡ್ತಾನ ಅಂದ್ರೆ ಯಾವ ಮನ್ಯಾಗ ಹೋಗೋದೇ ಇಲ್ಲ.
ಹ್ಞೂ.
ಹಂಗೆ ಎದ್ದಾಗ ಹೋಗ್ತಾನ.
ಹ್ಞೂ.
ಬೀದ್ಯಾಗ ಸಂಧ್ಯಾಗ ಅದು ಎಲ್ಲೆಲ್ಲಿ ಅದು ಹೊಕ್ಕನ, ಅವ ಹೆಂಗೆ ಹೊಕ್ಕನ ಅವ್ರು ಆ ಮುದುಕನಿಂದ ಇವ್ tulasidas ರು.
ಹ್ಞೂ.
ಹಿಂಗೆ ಹೋದಾಗ ಅವನು ಆ ಊರು ದಾಟಿದ ನಂತರ ಹಂಗೆ ಹೋಗ್ತಾನ.
ಹ್ಞೂ.
ಲಾಸ್ಟಿಗೆ ಅವನು ಜಂಗಲ್ ದಾರ್ಯಾಗ ಹೋಗಕತ್ತಾನ ಒಬ್ಬನ.
ಹ್ಞೂ.
ಇವ್ರು ಅವ್ನ ಮುಂದೆ ಹೋಗಿ ಅವ್ನ ಹಿಂದಿಂದ ಹೋದಾಗ ಹೋಗ್ತಾರ, ಅವು ಲಾಸ್ಟಿಗೆ ಹೋಗಿ ಅವ್ನ ಮುಂದೆ ನಿಲ್ತಾರ.
ಹ್ಞೂ.
ಮುಂದ್ಗಡೆ ಹಿಂಗೆ ಓಡಿ ಹೋಗಿ ಹೋಗಿ ಏನು ಮಾಡ್ತಾರ, ನಿಂತು ಅವ ನಮಸ್ಕಾರ ಮಾಡ್ತಾರ.
ಹ್ಞೂ.
ಅವನು ನಮಸ್ಕಾರ ಮಾಡ್ತಾನೆ.
ಹ್ಞೂ.
ಆಮೇಲೆ ಸೀದಾ ಅವನ ಕಾಲಿಗೆ ಬಿದ್ದು
ಹ್ಞೂ.
ನಮಸ್ಕಾರ ಮಾಡಿದ್ರೆ ಹೊಳ್ಳಿ ನಮಸ್ಕಾರ ಯಾಕೆ ಮಾಡಿದ, ನಾನು ಯಾರು ಅನ್ನೋದು ಇವಾಗ ಗುರ್ತಿಡಿಬಾರ್ದು.
ಹ್ಞೂ.
ಆ ಹೊಳ್ಳಿ ನಮಸ್ಕಾರ ಮಾಡಲಿಲ್ಲ ಅಂದ್ರೆ ಇವು ಯಾವನೋ ಮಹಾನುಭಾವ ಅಂತ ಗೊತ್ತಾಗ್ಬಿಡುತ್ತೆ ಗೊತ್ತಾಗತ್ತಿಲ್ಲ.
ಹ್ಞೂ. ಗೊತ್ತಾಗ್ಬಿಡುತ್ತೆ. ಹ್ಞೂ
ಅದಕ್ಕೆ ಇವು ಇವನ ಬುದ್ಧಿ ಮೇಲೆ ಮಾಯ ಮುಸುಗಾಕ್ಬೇಕಂತಂದ್ರೆ ಅವ ನಮಸ್ಕಾರ ಮಾಡಿದ, ಇವರು ಮಾಡಿದ್ರು.
ಹ್ಞೂ.
ಮಾಡಿದ್ರ?
ನಮಸ್ಕಾರ ಪ್ರತಿ ನಮಸ್ಕಾರ ಹ್ಞೂ.
ಮುದುಕ್ ಮಾಡಿದ. ಮುದುಕ್ ಮಾಡಿದ. ಲಾಸ್ಟ್ಗೆ ಇದು ಹಿಂಗಾರಿ ಇವಾಗ ಕೇಳೋದಿಲ್ಲ ಅಂತೇಳಿ ಕಾಲು ಹಿಡ್ಕೊಂಬಿಟ್ರು.
ಹ್ಞೂ.
ಕಾಲು ಹಿಡ್ಕೊಂಡ್ರು. ಮುದುಕ ಏನಂದ, ನನ್ನ ಕಾಲು ಯಾಕೆ ಹಿಡ್ಕೊಂಡು ಅಂದ.
ಹ್ಞೂ
ನನಗೆ ರಾಮ ದರ್ಶನ ಮಾಡಿಸ್ಬೇಕು.
ಹಾಂ.
ರಾಮ ದರ್ಶನ ನಾನು ನಿನಗೆ ಎಲ್ಲಿ ಮಾಡ್ಸೋಕ್ಕಾಗತ್ತ? ನಾನು ನೀ ಹೇಳೋ ramayana ಕೇಳಕ್ಕೆ ಬರ್ತೀನಿ ಅಲ್ಲಿ.
ಹಾಂ
ನೀ ಹೇಳೋ ramayana ಕೇಳಕ್ಕೆ ಬರ್ತೀನಿಲ್ಲ ಮತ್ತು ನಾನು ಹೆಂಗೆ ರಾಮ ದರ್ಶನ ಮಾಡ್ಸೋಕ್ಕಾಗತ್ತ?
ಹೌದು ಹೌದು. ಹ್ಞೂ ಹ್ಞೂ
ದೇವತೆಗಳ ಸುಳ್ಳು ಹೇಳೋದಿಲ್ಲ. ರಾಮ ದರ್ಶನ ನಾನು ನಾನು ಹೆಂಗೆ ಮಾಡಿಸಲ್ಲ ನಿನಗೆ? ಇದು ಸುಳ್ಳಾಗೋದಿಲ್ಲ.
ಹ್ಞೂ
ನೀ ಹೇಳೋ ramayana ನಾ ಕೇಳಕ್ಕೆ ಬರ್ತೀನಿ.
ಹ್ಞೂ
ಇಲ್ಲ, ನೀನು ರಾಮ ದರ್ಶನ ಮಾಡಿಸೋ ತನಕ ನಿನ್ನ ಬಿಡೋದಿಲ್ಲ ಅದು.
ನಿನ್ನ ಕಾಲು ಬಿಡೋದಿಲ್ಲ ಹ್ಞೂ
ಬಿಡೋದಿಲ್ಲ. ಅವಾಗ ಇವಾಗ ಬಿಡೋದಿಲ್ಲ ನನ್ಗೆ ಗೊತ್ತಾದ್ಮೇಲೆ ಆ, ತನ್ನ ನಿಜ ರೂಪದಾಗ ಪ್ರತ್ಯಕ್ಷ ಆದ.
ಹ್ಞೂ
ಅವ ಹನುಮಂತನ ಇದ್ದ.
ಆಂಜನೇಯ.
ಅವಾಗ ಏನಂದ, ಪ್ರತ್ಯಕ್ಷ ಆಗಿ ಹೇಳ್ದ, ನೋಡಪ್ಪ ನೀ ಎಷ್ಟು ಇದನ್ನು ಮಾಡಿ ಕೇಳಕತ್ತಿ ಅಂತ ನಿನಗೆ ರಾಮ ದರ್ಶನ ಮಾಡಿಸ್ತೀನಿ.
ಹ್ಞೂ
ನಾಳೆ ಇಂಥ ಟೈಮ್ನಾಗ ಇಂಥದ್ದೊಂದು ಗಿಡ ಐತೆ, ಆ ಗಿಡ ಐತೆ ಕುಂದಿರ್ಬೇಕು ನೀನು.
ಹ್ಞೂ
ಅಲ್ಲಿಬ್ಬರು ರಾಮ ಲಕ್ಷ್ಮಣರು ಬರ್ತಾರ, ದರ್ಶನ ಮಾಡು.
ಹ್ಞೂ
ಆಗಲಿ ಅಂದ. ಹನುಮಂತ ಹೇಳಿದ ಪ್ರಕಾರ ಒಂದು ಯಾವುದೋ ಗಿಡ ಐತೆ, ಆ ಗಿಡ ಐತೆ ಕುಂತಿದ್ದ.
ಹ್ಞೂ
ಇಲ್ಲಿ ಹನುಮಂತ ಅವ್ರನ್ನ ಕೇಳ್ಕೊಂಡ.
ಹ್ಞೂ ರಾಮ ಲಕ್ಷ್ಮಣನ ಹ್ಞೂ
ಇಬ್ಬರನ್ನ. ಹ್ಞೂ ಹಿಂಗೆ ನಾನು ಭಕ್ತಗೊಬ್ಬ ಹೋಗಿ ಹಿಂಗೈತೆ ನಾನು ಮಾತು ಕೊಟ್ಟೀನಿ ನೀವು ಅವಾಗ ದರ್ಶನ ಕೊಡ್ಬೇಕು.
ಹ್ಞೂ ಹ್ಞೂ
ದರ್ಶನ ಅವಾಗ ಎದುರಿಗೆ ಹೋಗಿ ಕೊಡಂಗಿಲ್ಲ ನಾವು.
ಹ್ಞೂ
ಒಟ್ಟು ನಮ್ಮನ್ನು ನಾವು ಗುರ್ತಿಡ್ಬೇಕು ನೋಡು.
ಹ್ಞೂ
ಆಗಲಿ ಹಂಗಾರ ಮಾಡ್ರಿ ಅಂತಂದ.
ಹ್ಞೂ
ಅಂದಿಂದ ಇಬ್ಬ ಎರಡು ಕುದುರೆ ಮ್ಯಾಗ ಇಬ್ಬರು ಅವನ ಮುಂದೆ ಅದ ಹೋಗಿ ಪಾಸಾಗಿ ಹೋದ್ರು.
ಹ್ಞೂ
ಪಾಸಾಗಿ ಹೋದ್ರು ಹೋದ್ರು ಅವರು.
ಹ್ಞೂ
ಹೋದ್ಮೇಲೆ ಹನುಮಂತ ಬಂದ, ರಾಮ್ ಲಕ್ಷ್ಮಣರನ್ನ ದರ್ಶನ ಮಾಡಿದೇನ ಅಂತ.
ದರ್ಶ ಹಾಂ
ಇಲ್ಲ ಯಾರೋ ಅಂತಾರೆ ಭೇಟಿನೇ ಆಗಿಲ್ಲ ಅಂತ tulasidas ಅಂದ್ರೆ.
ಹ್ಞೂ
ಇನ್ನೀಗಿಬ್ರು ಕುದುರೆ ಮ್ಯಾಗ ಹೋದ್ರಲ್ಲ ಅವರ ರಾಮ್ ಲಕ್ಷ್ಮಣರು.
ಹ್ಞೂ
ಅವರ ರಾಮ್ ಲಕ್ಷ್ಮಣರು ಅಂತ ನನಗೆ ಗುರ್ತಾನ ಆಗಲಿಲ್ಲ. ಅವ್ರ ಯಾರೋ ಇಬ್ಬರು ರಾಜರು ಅಥವಾ ರಾಜನ ಮಕ್ಳು ಇರ್ಬೇಕಂತ ತಿಳ್ಕೊಂಡು ನಾನು ನೋಡ್ಕೊಂತ ಸುಮ್ಮನೆ ಕುಂತಿದ್ದೆ.
ಹ್ಞೂ
ಅವರ ರಾಮ್ ಲಕ್ಷ್ಮಣರು ಅಂತ ನನಗೆ ತಿಳಿಲೇ ಇಲ್ಲ. ಆ, ಮೈಯೆಲ್ಲ ಅವ್ನ ನನಗೆ ಪ್ರತ್ಯಕ್ಷ ಇದಕ್ಕೆ ದರ್ಶನ ಆಗಿ ಮಾ ಏನಪ್ಪ ಅಂದ್ರೆ ಮಾತುಕತೆ ಆಗ್ಬೇಕು, ಎದುರುಗಡೆ ನಮ್ಗೆ ದರ್ಶನ ಆಗ್ಬೇಕು.
ಎದುರುಗಡೆ ಬರಬೇಕು ಹ್ಞೂ
ಆಗಲಿ ನಿನಗೆ ಇನ್ನೂ ಒಂದು ಅವಕಾಶ ಐತೆ.
ಹ್ಞೂ
ಆ, ಅಂದಾಗ ಹಿಂಗೆ ramayana ಪ್ರವಚನ ಆಗೋದಕ್ಕಿಂತ ಮುಂಚೆ ಇವ್ರು ಗಂಧ ಪಂದ ಹಚ್ಕೊಂತಿರ್ತಾರಲ್ಲ, ಹಾಂ ಅವಾಗ ಆ, ಗಂಧನ ಏನಪ್ಪ ಅಂದ್ರೆ ಒಬ್ಬ ಮುದುಕ ಬಂದು ಗಂಧ ಹರಿಯಾಕತ್ತಿದ ಇವ್ರಿಗೆ.
ಹ್ಞೂ ನಾಮ ಹಾಕ್ತಿರ್ತಾರೆ.
ಮತ್ತು ಇಂಥ ಕತೆ ramayana ಪ್ರವಚನ ಅದು ಇದು ಕತೆ ಹೇಳ್ತಾರೆ ಅಂದ್ಮ್ಯಾಗ ಅವ್ರ ಸೇವೆ ಮಾಡೋರು ಜಾಗ ಮಂದಿ ಅದ್ರಾಗ ಒಂದು ಮುದುಕ ಬಂದು ಗಂಧ ಹರಿಯಾಕತ್ತಿದ.
ಭಾಳ ಜನ ಇರ್ತಾರೆ. ಹ್ಞೂ
ಗಂಧ ಹರ್ದಿಟ್ಟನ್ನ ಅವ್ನು ಬರ್ತಾವಲ್ಲ ಕಲ್ಲಿನ ಅದ್ರ ಮ್ಯಾಗ ತಿಕ್ತಾರ ಸಾಣಿ ಕಲ್ಲಿನ ಮ್ಯಾಗ.
ಹ್ಞೂ ಕಲ್ಲಿಂದ್ರ ಹ್ಞೂ ಸಣ್ಣ ಕಲ್ಲಿನ ಮೇಲೆ
ತಿಕ್ಕಿ ಅದನ್ನು ತೊಗೊಂಡು ನಾನಾ ಹಚ್ತೀನಿ ನಿಮ್ಗೆ ಅಂತಂದು ಅದನ್ನು ತನ್ನ ಬಳಿಯಲ್ಲೇ ಅಂತ ಹೇಳಕತ್ತಿದ ಹಿಂಗೆ.
ಹ್ಞೂ ಹ್ಞೂ
ಹನುಮಂತ ಏನು ಮಾಡಿದ, ಅಲ್ಲೇ ಇದ್ದ.
ಹ್ಞೂ
rama ಮುಂದೆ ಬಂದು ಹಣಿ ಗಂಧ ಹಚ್ಚಕತ್ತೇನಂದ್ರೆ ಇವ್ರಿಗೆ ಗುರ್ತಾಗಲ್ದಲ್ಲ.
ಹ್ಞೂ
ಆವಾಗ ಹನುಮಂತ ಒಂದು ಗಿಳಿ ರೂಪ ಆಗಿ ಒಂದು ಗಿಡದಾಗ ಕುಂತನಲ್ಲಿ.
ಹ್ಞೂ
ಸಂಸ್ಕೃತ ಒಂದು ಶ್ಲೋಕ ಹೇಳಿದ್ನ.
ಹ್ಞೂ
ಸಂಸ್ಕೃತ ಶ್ಲೋಕ ಅಂತಂದ್ರೆ ಅದ್ರ ಅರ್ಥ ಹಿಂಗೆ ಬರ್ತಾ, ಯಾವನ ನಾಮ ನೀನು ಹಚ್ಕೊಳಕತ್ತಿದಿ ಅವನ ನಿನಗೆ ನಾಮ ಹಚ್ಚಕತ್ತೇನ ಅಂತ ಬರ್ತದ.
ಹ್ಞೂ ಹ್ಞೂ
ಆವಾಗ ತುಳಸಿದಾಸರಿಗೆ ಅದು ಗಿಳಿ ಹೇಳಿದ ಮಾತು ಗೊತ್ತಾಗ್ಬಿಡ್ತದ.
ಕೇಳಿ ಹಾಂ.
ಗೊತ್ತಾದ ಕೂಡ್ಲೇನ ಆಗ ಹಿಂಗೆ ಕೈ ಹಿಡ್ಕೊಂಬಿಟ್ರೆ, ಕೈ ಹಿಡ್ಕೊಂಡಿಂದ ರಾಮ್ಗನ ಗೊತ್ತಾತು ನಾನು ಗುರ್ತು ಹಿಡ್ದಂತ. ತನ್ನ ನಿಜ ರೂಪದಾಗ ದರ್ಶನ ಕೊಟ್ಟ.
ಹ್ಞೂ.
ದರ್ಶನ ಕೊಟ್ಟ ಮೇಲೆ ಮುಂದೆ ಯಾವಾಗ ರಾಮ್ ಪ್ರತ್ಯಕ್ಷ ದರ್ಶನನ ಕೊಟ್ಟ ಇವ್ರಿಗೆ ಅನುಗ್ರಹ ಮಾಡಿದ ಆ ಅನುಗ್ರಹದ ಬಲದಿಂದ ತುಳಸಿದಾಸರಿಗೆ ಸಿದ್ಧಿ ಎಲ್ಲ ಬಂದ್ಬಿಟ್ವು.
ಹ್ಞೂ. ಹ್ಞೂ.
ಆವಾಗ ಅವ್ರು ಮಹಾತ್ಮರಾದ್ರು.
ಹ್ಞೂ.
ಮತ್ತು ಸ್ವಂತ ತಮ್ಮ ರಾಮಾಯಣ, ಮೊದಲು ವಾಲ್ಮೀಕಿ ರಾಮಾಯಣ ಓದಿ ಪ್ರವಚನ ಕೊಡ್ತಿದ್ರು ಅವರು.
ಹ್ಞೂ. ಹಾಂ.
ಈ ಘಟನೆ ಆದ ನಂತರ ತಾನ ಒಂದು ರಾಮಾಯಣ ಬರ್ದ.
tulasidas. ಹ್ಞೂ.
ತುಳಸಿ ರಾಮಾಯಣ ಅಂತ ಆತು.
ಹ್ಞೂ.
ಅದು ಮೂಲ ವಾಲ್ಮೀಕಿ ರಾಮಾಯಣ ಸಂಸ್ಕೃತದಾಗಿತ್ತು.
ಹ್ಞೂ.
ಇವ್ರು ಬರ್ದದ್ದು ಆಗಿನ ಕಾಲದಾಗ ಬ್ರಿಜ್ ಭಾಷೆ ಅಂತ ಒಂದು ಬರ್ತೈತೆ.
ಹ್ಞೂ.
ಆ ಬ್ರಿಜ್ ಭಾಷೆ ಒಳಗೆ ಅದು ರಾಮಾಯಣ ಐತಿ, ಈಗ ಅದ್ರಾಗ ಐತಿ ಅದು ಓದ್ತಾರೆ.
ಹ್ಞೂ ಹ್ಞೂ.
ಹ್ಮ್, ಲಿಪಿ ಹಿಂದಿ.
ಲಿಪಿ ಹಿಂದೆ ಹ್ಞೂ.
ಲಿಪಿ ಹಿಂದಿ ಐತಿ. ಆ ಆ ಭಾಷೆ ಏನೈತಲ್ಲ ಅದು ಉಚ್ಚಾರಣೆ ಏನೈತಲ್ಲ, ಉಚ್ಚಾರಣೆ ಅನ್ನೋದು ಬ್ರಿಜ್ ಭಾಷೆ.
ಮುಚ್ಚ ಹ್ಞೂ.
ಮತ್ತು ಲಿಪಿ ಹಿಂದಿ ಆಗತ್ತೆ ಇನ್ನು ಯಾರೋ ಒಬ್ರು ಕೇಳಿದ್ರ ಲಿಪಿ ಅಂದ್ಕೂಡ್ಲೆ ನೆನಪಾತ್ ನೋಡಿ ಈಗ.
ಲಿಪಿ ಮಾತ್ರ ಹಿಂದೆ ಹಿಂದೆ ಆಗುತ್ತೆ. ಹ್ಞೂ.
ಮರಾಠಿ ಪಿಸಾಚಿ ಭಾಷೆ ಅಂತ ಹೇಳಿದಕ್ಕೆ ಮೂರ್ನಾಲ್ಕು ಸಲ ಕಾಮೆಂಟ್ ಮಾಡಿದ್ರು.
ಹೌದು ಹೌದು.
ಮರಾಠಿ ಪಿಶಾಚಿ ಭಾಷೆ ಅಲ್ಲದು.
ಹ್ಞೂ.
ಮರಾಠಿ ಏನಪ್ಪ ಅಂತಂದ್ರೆ ಸಂಸ್ಕೃತ ಏನೈತಲ್ಲ ಆ ಸಂಸ್ಕೃತ ಮೂಲದಿಂದ ಬಂದಂಥ ಲಿಪಿನ ಹೌದು.
ಹ್ಞೂ.
ಲಿಪಿ ಸಂಸ್ಕೃತದಿಂದ ಬಂದೈತಿ ಹಿಂದಿನೂ ಹಂಗೆ ಬಂದೈತಿ.
ಹ್ಞೂ ಹ್ಞೂ.
ಈ ಗುಜರಾತಿ ಇರ್ಬೋದು, ರಾಜಸ್ಥಾನ ಇರ್ಬೋದು, ಲಿಪಿ ಸೇಮ್ ಬರ್ತಾವಿಲ್ಲ ಅವು.
ಎಲ್ಲ ಸೇಮ್ ಬರ್ತವೆ, ಹಿಂದಿಯಲ್ಲೇ ಬರ್ತವೆ ಸೇಮ್.
ಹಾಂ, ಅವೆಲ್ಲ ಸಂಸ್ಕೃತ ಮೂಲದಿಂದ ಬಂದವು ಮರಾಠಿನೂ ಹಂಗೆ ಸಂಸ್ಕೃತ ಮೂಲದಿಂದನೇ ಬಂದೈತಿ.
ಹ್ಞೂ ಹ್ಞೂ.
ಅದಕ್ಕೆ ಎರಡನೇ ಮಾತಿಲ್ಲ.
ಹ್ಞೂ.
ಆದ್ರೆ ಮರಾಠಿ ಭಾಷೆ ಉಚ್ಚಾರಣೆ ಐತಲ್ಲ ಉಚ್ಚಾರಣೆ, ಆ ಉಚ್ಚಾರಣೆ ಪಿಸಾಚಿ ಭಾಷೆ.
ಹ್ಞೂ. ಹೇಳು ಉಚ್ಚಾರಣೆ ಪಿಶಾಚಿ ಭಾಷೆ
ಹಾಂ ಉಚ್ಚಾರಣೆ ಪಿಸಾಚಿ ಭಾಷೆ.
ಹ್ಞೂ
ಅದು ಲಿಪಿ ಐತಲ್ಲ ಅದು ಸಂಸ್ಕೃತ ಮೂಲದಿಂದ ಬಂದದ್ದು.
ಹ್ಞೂ, ಲಿಪಿ ಸಂ ಅದು ಶ್- ಎರಡು ಸೇರಿ ಮರಾಠಿ ಆಯಿತು.
ಎರಡೂ ಸೇರಿದ ಮ್ಯಾಗ ಅದು ಮರಾಠಿ ಆತು. ಹಾಂ, ನಾನು ಯಾವುದೋ ವಿಚಾರ ಹೇಳ್ಬೇಕಾದ್ರೆ ಪ್ರತಿಯೊಂದಕ್ಕೂ ಆಧಾರ ಇಟ್ಟಿರ್ತೀನಿ.
ತುಳಸಿ ಹ್ಞೂ.
ಸಾಕಷ್ಟು ಗ್ರಂಥ ಅಧ್ಯಯನ ಮಾಡಿದ್ದೈತಿ, ಅದ್ರ ಒಂದು ಆಧಾರದ ಮೇಲೆ ನಾನು ಹೇಳ್ತೀನಿ.
ಹ್ಞೂ.
ಯಾವ ಆಧಾರನೂ ಇಲ್ದ ನಿರಾಧಾರ ಮನ್ಸಿಗೆ ಬಂದದ್ದು ತೋಚಿದ್ದು ಹೇಳೋದಿಲ್ಲ ನಾನು.
ಹ್ಞೂ.
ಎದಕ್ಕಂದ್ರೆ ನಿರಾಧಾರ ಹೇಳಿದ್ರಪ್ಪ ಅಂತಂದ್ರೆ ಅದಕ್ಕೆ ಕೆಲವೊಂದಿಷ್ಟು ಜನ ಏನೇನೋ ಮಾತಾಡ್ತಾರೆ.
ಹ್ಞೂ ಎಲ್ಲ ಆಧಾರ ಇದೆ ಬಿಡಿ ನೀವು ಹೇಳೋದು ಹ್ಞೂ.
ಈ ಪ್ರತಿಯೊಂದು ನಾನು ಹೇಳೋದಕ್ಕೆ ಆಧಾರ ಅದಾವು. ಆಧಾರ ಇಲ್ದ ಏನೂ ಮಾತಾಡಂಗಿಲ್ಲ.
ಹ್ಞೂ.